Supreme court ಗೂ ಕಂಡು ಬಂದಿದೆ abhay patil ಅವ್ರು ಏನು ಮಾಡಿರೋದನ್ನ ಅಂಥೇಳಿ. ಹಾಗಾಗಿನೇ ಅದನ್ನು ಈಗ FIR ಮಾಡೋಕ್ಕೆ ಆದೇಶ ಮಾಡಿದೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಕೆಲವೊಂದು ಹಗರಣದಲ್ಲಿ ಸರ್ಕಾರ ನಡೆಸುತ್ತಿರುವಂಥ ಪಕ್ಷ ಮತ್ತು ವಿರೋಧ ಪಕ್ಷ ಎಲ್ಲರಲ್ಲಿ ಅದೇನೋ ಭ್ರಷ್ಟಾಚಾರದ ಬಗ್ಗೆ ಜೋರು ಜೋರಾಗಿ ಮಾತುಕತೆಗಳು ನಡೀತಾ ಇದ್ದಾವೆ. ಈಗಾಗಲೇ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಇವೆಲ್ಲ ಏನೋ ಕೆಲವೊಂದು ಹಗರಣದಲ್ಲಿ ಮಾಡುವಂಥ ವಿಚಾರ ಎಲ್ಲ ಕೆಲವೊಂದು ವಿರೋಧ ಪಕ್ಷಗಳು ಮಾಡ್ತಾ ಇರ್ಬೋದು. ಆದರೆ ಈಗ ನಾನು ಕೂಡ ಅದನ್ನೇ ಅಂತೀನಿ, ಈಗ ಏನು ವಿರೋಧ ಪಕ್ಷದವರು ಅದನ್ನು ಮಾಡ್ತಾ ಇರಲ್ಲ, ಅದನ್ನೇ ಬೆಂಗಳೂರಿಂದ ಬೆಳಗಾವಿಗೆ C T Ravi ಅವರು, R ashok ಅವರು, ಅದರ ಜೊತೆಗೆ vijayendra ಅವರು, ಇವರೆಲ್ಲರೂ ಕೂಡ ಬೆಂಗಳೂರಿನ ಬೆಳಗಾವಿಗೆ ತಮ್ಮ ಪಕ್ಷದಲ್ಲಿ ಮಾಡಿರುವಂತಹ ಒಬ್ಬ ಶಾಸಕರ ಭ್ರಷ್ಟಾಚಾರದ ಬಗ್ಗೆ ಕೂಡ ಪಾದಯಾತ್ರೆ ಮಾಡಿ ಅಂತ ತಿಳ್ಕೊಂಡು ನಾನು ಅವರು ಆಹ್ವಾನ ಕೂಡ ಮಾಡ್ತಾ ಇದ್ದೀನಿ. ಬೆಳಗಾವಿ ಪರ್ಯಂತ ಅವರಿಗೆಲ್ಲ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. BJP.
MP ಆದ jagadish shettar ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾಕಂದ್ರೆ ಅವರು ಬೆಳಗಾವಿ, ಅವರು ಮೈಸೂರಿನಾಗ ಹೋಗಿ ಮೂಡ ಸಂಬಂಧಪಟ್ಟಂಗೆ ಪ್ರೆಸ್ ಮೀಟ್ ಮಾಡ್ತಾರೆ. ಆದ್ರೆ ಬೆಳಗಾವಿನಾಗ ಇಲ್ಲಿ ಈ ಥರ ಅವ್ರ ಶಾಸಕರು, ಅವ್ರ ಪಕ್ಷ ಶಾಸಕರು ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿದಾಗ ಬೆಂಗಳೂರಿಂದ ಬೆಳಗಾವಿ ತನಕ ಯಾಕೆ ನೀವು ಪಾದಯಾತ್ರೆ ಮಾಡಬಾರ್ದು? ನಾವು ಅವ್ರಿಗೆ ಒಂದು ಪ್ರಶ್ನೆ ಮಾಡ್ತೀವಿ ಮತ್ತು ಅವ್ರಿಗೆ ನಾವು ಮನವಿ ಮಾಡ್ತೀವಿ, ದಯಮಾಡಿ ಇಲ್ಲಿ ಒಂದು ಪಾದಯಾತ್ರೆ ಮಾಡಿರಿ. ನಿಮ್ಮ ಶಾಸಕರ, ನಿಮ್ಮ ಪಕ್ಷ ಶಾಸಕರು ಏನು ಭ್ರಷ್ಟಾಚಾರ ಮಾಡ್ಯಾರ, ಆಮೇಲೆ ಮೂಡನಾಗ ಏನು ಮಾಡ್ಯಾರ, ಸ್ಮಾರ್ಟ್ ಸಿಟಿನಾಗ ಏನು ಮಾಡ್ಯಾರ, ಅವೆಲ್ಲ ಹೊರಗೆ ಬರಬೇಕು. ಅದ್ರ ಬಗ್ಗೆ ಮತ್ತಷ್ಟು ತನಿಖೆ ಆಗ್ಬೇಕಂತ ನಾವು ಇವತ್ತು ಇವರು ತಮ್ಮ ಹೆಂಗೆ ಏಜೆನ್ಸಿಗಳು ED ಅದಾವು, CB ಅದಾವು, ಅದರಿಂದ ಇವೆಲ್ಲ ಎಂಕ್ವೈರಿ ಮಾಡೋದು ನಾವು ಅವ್ರಿಗೆ ಮನವಿ ಮಾಡ್ತೀವಿ.